ಮುಂದಿನ ದಿನಗಳಲ್ಲಿ ಇದೇ ರೀತಿ ಡಾಕ್ಟರ್ BR Muniraj ಅವರಿಗೆ ನಮ್ಮ ಬೆಂಬಲನ ಕೊಡ್ತಾ ಸದಾ ಅವ್ರ ಜೊತೆ ನಾವಿರ್ತೀವಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕಾ ಮುಖಾಂತರ ತಿಳಿಸ್ತೀವಿ.
ಸನ್ಮಾನನ ಮಾಡಿದ್ದಾರೆ. ಯಾವ ರೀತಿ ಇದು ನಿಮಗೆ ಡಾಕ್ಟರೇಟ್ ಸನ್ಮಾನನ ನೀಡಿದ್ದಾರೆ, ಏನಕ್ಕೆ ನೀಡಿದ್ರು ಅನ್ನೋದೊಂದು ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಮಾಹಿತಿ ಕಳಿಸ್ತಾರೆ. ನಿಮ್ಮ ಒಂದು ಸಮಾಜ ಸೇವೆಯಲ್ಲಿ ಏನಾದರೂ ನೀವು ಕೆಲಸ ಕಾರ್ಯಗಳು ಮಾಡಿದ್ದಲ್ಲಿ ಒಂದು ನಮಗೆ ಮಾಹಿತಿ ಕೊಡಿ, ನಿಮ್ಮ ಬಯೋಡೇಟಾ ಕೊಡಿ ಅಂತ ತಿಳಿಸಿರ್ತಾರೆ. ನಾನು ಅದೇ ವಿಚಾರದಲ್ಲಿ ಹಿಂದೆ ನಡೆದಂಥ ಒಂದು ಅವರ ಮಾಹಿತಿಯಂತೆ ನಾನು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಒಂದು ನನ್ನ ಮಾಹಿತಿಯನ್ನು ಕಳಿಸ್ಕೊಡ್ತೀನಿ. ಆ ಮಾಹಿತಿಯನ್ನು ಕಳಿಸ್ಕೊಟ್ಟಾಗ ನನ್ನ ಮಾಹಿತಿಗಳನ್ನು ಮತ್ತು ನನ್ನ ಒಂದು 30 ವರ್ಷಗಳ ಹೋರಾಟಗಳನ್ನು ಗುರುತಿಸಿ ನಾನು ಮಾಹಿತಿ ಕೊಟ್ಟೆ. ಏನು ನಮಗೆ ಡಾಕ್ಟ್ರೇಟೇ ಕೊಡ್ತಾರೆ ಅನ್ನೋದು ನನಗಿದಿರಲಿಲ್ಲ, ನನಗೇನು ಅನಿಸಿಕೆ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ನಾವು ಯಾವುದಿಲ್ಲ. Original doctorate doctor Baba Saheb Ambedkar ಅವರು. ನಾವು ಯಾವುದೇ ರೀತಿಯಲ್ಲಿ ನಾನು ಅಂಥ ಇದಕ್ಕೆ ಆಸೆ ಪಟ್ಟವನಲ್ಲ ನಾನು. ನನಗೆ ಕೆಲವೆಲ್ಲ ಯೂನಿವರ್ಸಿಟಿಲೆಲ್ಲ ಸುಮಾರು ಒಂದು 100ರಿಂದ ಒಂದು 200 ಜನ ಕೇಳಿರ್ಬೋದಿಲ್ಲ, ಸರ್ BR Muniraju ಅಂತ ನಿಮ್ಮ ಹೆಸರು ಬರ್ತಾ ಇದೆ, ಡಾಕ್ಟ್ರೇಟ್ ಅಂತ ತಗೊಳ್ಳಿ ಸರ್ ಅಂತ ಸುಮಾರು ಜನ ನಾನು ಕೇಳಿದ್ರು. ದಯವಿಟ್ಟು ಬೇಡ, ನನ್ನಾಗಿ ನಾನು ಸ್ವಂತವಾಗಿ ವ್ಯವಸ್ಥಿತವಾಗಿ ಮಾಡಿ. ಅವರು ಸಹ ನೋಡಿದ್ರೆ ಏನೋ ಗೊತ್ತಿರಲಿಲ್ಲ ನನಗೆ. ನಾನು ಕೊಟ್ಟಿದ್ದ ತಕ್ಷಣ ಒಂದು ಸರ್ ನಿಮಗೆ ಪ್ರಶಸ್ತಿ ಬಂದರೆ ತಗೊಳ್ಳಿ ಸರ್ ಅಂತೇಳಿ ನೋಡಿದ ತಕ್ಷಣ ಡಾಕ್ಟರ್ BR Muniraju ಅಂತೇಳಿ ಕರ್ನಾಟಕ ಸರ್ಕಾರ ವತಿಯಿಂದ ಮಾನ್ಯ ನಮ್ಮ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮತ್ತು SC ಮಹಾದೇವಪ್ಪನವರ ಸೈಗಳು 3 ಜನ ಸೈಗಳು ಮಾಡುವಂಥ ಸೈನ ಡಾಕ್ಟರ್ BR Muniraju ಅನ್ನೋದು ಒಂದು ವ್ಯವಸ್ಥಿತವಾಗಿ ನನಗೆ ನೀಡಿದ್ರು. ಅದಕ್ಕೆ ಅವರು ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನನಗೇನು ಬಂದಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿದಂತೆ ಆಯಿತು. ನನಗೇನೇ ಕೊಟ್ಟರು ಸಹ ಸರ್ಕಾರದ ವಶದಲ್ಲಿರ್ತದೆ. ಯಾಕಂದರೆ ನಾನಾಗಿ ನಾನು ಅವ್ರಿಗೆ ಇದು ಮಾಡೋದ್ರಲ್ಲ, ಅವ್ರು ನೀಡಿರೋದನ್ನ ಯಾವತ್ತೂ ನಾನು ಸರ್ಕಾರಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಈ ಒಂದು ನನಗೆ ಒಂದು ಈ ಒಂದು ಪದವಿ ಕೊಟ್ಟಿರೋದಕ್ಕೆ ನಾನು ಸರ್ಕಾರಕ್ಕೂ ಈ ಒಂದು ಪದವಿ ಬರಬೇಕಾದ್ರೆ, ಈ ಹೋರಾಟ ಮಾಡಬೇಕಾದ್ರೆ ನನ್ನ ಸಂಘಟನೆಯ ಕಾರ್ಯಕರ್ತರಿಗೆ ನಾನು ಮೊದಲನೇದಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದರೆ ನನ್ನ ಕಾರ್ಯಕರ್ತರಿಲ್ಲ ಅಂದರೆ, ನಾನು ಹೋರಾಟ ಮಾಡಿಲ್ಲ ಅಂದರೆ, ನನ್ನ ಜೊತೆಯಲ್ಲಿ ಸಹಕಾರ ಮಾಡಿಲ್ಲ ಅಂದರೆ ನಾನು ಒಂದು ಈ ಪದವಿಯನ್ನು ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಏನೇ ನಾನು ಮಾಡಿದರೂ ಸಹ, ನನ್ನ ಏನೇ ಡಾಕ್ಟ್ರೇಟ್ ಏನೇ ಬಂದರೂ ಸಹ ನನ್ನ ಕಾರ್ಯಕರ್ತರಿಗೆ ಅದು ತಲುಪಲಿ, ಅವ್ರ ಜೊತೆಯಲ್ಲಿ ಇರಲಿ. ಈ ಒಂದು ನನ್ನ ಹೋರಾಟಗಳಿಗೆ ಸಹಕಾರ ನೀಡಿ ನನ್ನ ವಿಚಾರಗಳನ್ನು ಪ್ರಚಾರ ಮಾಡಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಆ ಡಾಕ್ಟ್ರೇಟ್ ಅವರು ಅರ್ಪಿಸ್ತೀನಿ. ಯಾಕಂದ್ರೆ ನನಗೆಲ್ಲ ನನ್ನ ಒಂದು ಏನು ಡಾಕ್ಟ್ರೇಟ್ ನನಗೇನು ಕೊಟ್ಟಿದ್ದಾರೆ ಆ ಡಾಕ್ಟ್ರೇಟೆಲ್ಲನೂ ನಾನು ಸಹಕಾರ ಮಾಡೋದ್ರೆಲ್ಲ ಎಲ್ಲರಿಗೂ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಎಲ್ಲ ಅವರ ಇದ್ದರೆ ನನಗಿದ್ದಂಗೆ ಇರ್ತದೆ. ಈ ಒಂದು ಪ್ರಶಸ್ತಿಗೆ ನನಗೆ ಒಂದು ಈ ಒಂದು ಕಾರ್ಯಕ್ರಮವನ್ನು ಕರೆದು ನನ್ನ ಸ್ನೇಹಿತರಾದಂಥ ನಮ್ಮ ಬಾಲಕೃಷ್ಣ ನಾಯಕರವರು ಮತ್ತು ನನ್ನ ಸ್ನೇಹಿತರು ಮತ್ತು ಮತ್ತೊಬ್ಬರು ಬಂದು ನಮಗೊಂದು ಅಭಿನಂದನಾ ಒಂದು ಕಾರ್ಯಕ್ರಮ ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾವತ್ತೂ ನಾವು ಒಂಟಿಯಾಗಿ ಇದ್ದು ಜೊತೆಯಲ್ಲಿ ಇರೋದಕ್ಕಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಒಗ್ಗಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗಳ ಸಿದ್ಧಾಂತಗಳ ಅರ್ಥ ಒಳ್ಳೆ ಹೋರಾಟಗಳು ಮಾಡ್ಕೊಂಡು ಮುಂದುವರ್ಸಿ ಹೋಗೋಣ ಅಂತೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಓಕೆ.